ತೊಗೊಳ್ಳಿ, ಒಂದು ನಿಮಿಷ, ಒಂದು ನಿಮಿಷ. ಬನ್ನಿ, ನೀವೇ ಮಾಡಿ.
ಆಗ್ತಾ ಇದೆಯಾ?
7/2/2025. ಇವತ್ತು DC ಅವರು DC ಆಫೀಸ್ ಕೆಲಸ ಇದೆ ಅಂತ ಹೋಗಿದ್ದಾರೆ. ಆದರೆ ಒಂದು ಮೂಮೆಂಟ್ ರಿಜಿಸ್ಟರ್ಲು ಬರೆದಿಲ್ಲ. ಮತ್ತೆ ನೋಡಿ, ನಾಮಫಲಕದಲ್ಲಿ ಹಾಕ್ಬೇಕು. ಇವತ್ತು ನಾನು ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಕೆಲಸ ಇದೆ ನಿಮಿತ್ತ ಹೋಗಿದ್ದೀನಿ. ಹಾಗಾಗಿ ಸಾರ್ವಜನಿಕರು ತಿಳ್ಕೊಬೇಕಂತೇಳಿ ನೋಟಿಸ್ ಬೋರ್ಡಲ್ಲಿ ಹಾಕ್ಬೇಕು. ಯಾವುದೇ ನೋಟಿಸ್ ಬೋರ್ಡಲ್ಲಿ ಹಾಕಿಲ್ಲ ನೋಡಿ. ಹಾಕಿದ್ರೆ ನೋಡಿ, ನೋಟಿಸ್ ಬೋರ್ಡಲ್ಲಿ ಹಾಕಿದ್ದಾರೆ ಇವತ್ತಿನ ಡೇಟಿಗೆ ಹಾಕಿಲ್ಲ. ಹಾಗಾಗಿ ಸಾರ್ವಜನಿಕರಿಗೆ ತುಂಬಾ ತೊಂದರೆ ಆಗ್ತದೆ. ಮಾನ್ಯ ಜಿಲ್ಲಾಧಿಕಾರಿಗಳು ನೋಡ್ರಿ, ಸಾರ್ವಜನಿಕರು ಕಾಯ್ತಾ ಇದ್ದಾರೆ. ಪಬ್ಲಿಕ್ಸ್ ಟ್ಯಾಕ್ಸ್ ಕಟ್ಟೋದ್ರಿಂದ ಎಲ್ಲ ಅಧಿಕಾರಿಗಳು ಸಂಬಳ ಬರೋದು. ಅವ್ರು ತೆರಿಗೆ ಕಟ್ಟಲಿಲ್ಲ ಅಂದ್ರೆ ಎಲ್ಲಿ ಸಂಬಳ ಬರುತ್ತೆ? ಆ ಸಾರ್ವಜನಿಕರು ನೋಡಿ ಎಷ್ಟು ಅವ್ರು ತೆಗೀರಿ ಫಸ್ಟ್.
ಕರೆಕ್ಟ್.
ಆ?
ಪಬ್ಲಿಕ್ ತೆಗಿ, ಪಬ್ಲಿಕ್.
ಅಲ್ಲ ಅಲ್ಲ ಅಲ್ಲ, ಪಬ್ಲಿಕ್ ಎಷ್ಟು ಜನ ಕಾಯ್ತಾರೆ ನೋಡಿ. ಅಲ್ಲ, ಒಬ್ಬರು ಯಾರ ಇದಕ್ಕೋಸ್ಕರ ದಿನನಿತ್ಯ ನೋಡ್ತಿದ್ದೀನಿ. 15 ದಿವಸ ಬರೇ ಮೀಟಿಂಗು ಮೀಟಿಂಗು, ಪಬ್ಲಿಕ್ಸ್ಗೋಸ್ಕರ ಕೆಲಸ ಮಾಡ್ತಾ ಇಲ್ಲ. ಗೊತ್ತಾಯ್ತಾ? ನಾವು KRS ಪಕ್ಷ ಇಷ್ಟು ಆಕ್ರೋಶ ಬರುತ್ತೋ ಮಾತಾಡ್ತಿದೀವಿ ಅಂದ್ರೆ, ಇವ್ರು ಟ್ಯಾಕ್ಸ್ ಕಟ್ಟಿ ನೀವು ಕಟ್ಟಿದ್ರೆ ಕಣಮ್ಮ ಅವರಿಗೆ ಸಂಬಳ ಬರೋದು. ಆ ಯಾವುದೇ ಪ್ರಧಾನಮಂತ್ರಿಗಳಿಂದ ಇವ್ರಿಗೆ ಸಂಬಳ ಬರೋಲ್ಲ ನೇರವಾಗಿ. ನಾವು ಟ್ಯಾಕ್ಸ್ ಪೇಮೆಂಟ್ ಮಾಡಿದ್ರೆ ಇವ್ರಿಗೆ ಸ್ಯಾಲ್ರಿ ಬರ್ತದೆ. ಆದ್ರೆ ಮುಕ್ತವಾದ ಸೇವೆ ಕೊಡ್ತಿದ್ದೀರಾ? ನೀವು ಎಷ್ಟೊತ್ತಿಂದ ಕಾಯ್ತಿದ್ದೀರಮ್ಮ? ಮಾಡಿ ಅವ್ರು ಅವ್ರು ಮಾಡಿ. ಬೆಳಿಗ್ಗೆ ಎಷ್ಟೊತ್ತಿಂದ ಕಾಯ್ತಿದ್ದೀರಾ? ಆ 10:30ಯಿಂದ ಕಾಯ್ತಾ ಇದ್ದೀರಾ.
10:30.
ಈ ನಾಮಫಲಕದಲ್ಲಿ ಹಾಕ್ಬೇಕು ತಾನೆ? ನನಗೆ DC ಆಫೀಸಲ್ಲಿ ಕೆಲಸ ಇದೆ ಇವತ್ತು. ಅದರ ನಿಮಿತ್ತವಾಗಿ ನಾನು ಸಾರ್ವಜನಿಕರು ಸಾಕಷ್ಟು ಪಕ್ಕದಲ್ಲಿ ನೋಟಿಸ್ ಬೋರ್ಡಲ್ಲಿ ಹಾಕ್ಬೇಕು ಅವರು. ಗೊತ್ತಾಯ್ತಾ? ನೋಡಿ, ಪಬ್ಲಿಕ್ ಎಷ್ಟು ಜನ ಕಾಯ್ತಿದ್ದೀರಾ ನೋಡಿ, ಅವ್ರಿಗೆ ಹುಷಾರಿಲ್ಲ. ಆ? ನಾವೆಲ್ಲ ಇಷ್ಟು KRS ಪಕ್ಷರು ಇಷ್ಟು ಆಕ್ರೋಶ ಬರ್ತವ್ರಿಗೆ ಯಾಕೆ ಮಾತಾಡ್ತಿದೀವಿ ಅಂದ್ರೆ, ತಮ್ಮ ಸೇವೆಯನ್ನು 10ರಿಂದ 5 ಗಂಟೆಗೆ ಕೊಡ್ಬೇಕು ಇವರು, ಮುಕ್ತವಾದ ಸೇವೆನ. ಆ ಜನ ಕಾಯ್ತಾ ಇರೋದೆ. ಯಾರೋ MLA ಹೇಳ್ರು, ಮಿನಿಸ್ಟರ್ ಹೇಳ್ರು ಅಂತ ಒಂದೊಂದು ದಿವಸ ವ್ಯಯ ಮಾಡ್ತಿದ್ದಾರೆ. ಅವ್ರು ಸರ್ಕಾರ ಕೊಡ್ತಿರೋದು 2 ಲಕ್ಷ 3 ಲಕ್ಷ ಸಂಬಳ, ಆ ಕಾರು, ಯಾರ ದುಡ್ಡು? ಆ ಸಾರ್ವಜನಿಕ ಟ್ಯಾಕ್ಸ್ ಕಟ್ಟೋ ದುಡ್ಡು. ಮುಕ್ತವಾದ ಸೇವೆ ಯಾರು ಕೊಡ್ತಿಲ್ಲ. ಗೊತ್ತಾಯ್ತಾ? ಮೌನವಾಗಿರೋದ್ರಿಂದ ಈ ಭಾರತ ಹಾಳಾಗೈತೆ. ನೀವು ಮಾತಾಡಬೇಕು, ಕೇಳಬೇಕು. ನಾನೊಬ್ಬ ಪ್ರತಿಭಟನೆ ಮಾಡ್ತೀನಿ ಅಂದ್ರೆ ನೀವು ಮೌನವಾಗಿದ್ರೆ, ಮೌನವಾಗಿರೋದ್ರಿಂದ ಆಲ್ಬರ್ಟ್ ಐನ್ಸ್ಟೀನ್ ಹೇಳಿದ್ದಾರೆ ಒಂದ್ ಕಡೆ, ಮೌನ ಇರೋದ್ರಿಂದನೇ ಭಾರತ ಇವತ್ತು ಹಾಳಾಗಿದೆ ಅಂತೇಳಿ. ನೀವು ಯಾವತ್ತೂ ಖಂಡಿಸ್ಬೇಕು, ಅವತ್ತು ಮಾತ್ರ ನಮ್ಮ ಭಾರತ ಉದ್ಧಾರ ಆಗುತ್ತೆ. ಈಗ ನಾವೊಬ್ರು ಮಾತಾಡೋದು KRS ಪಕ್ಷರು ಆರಾಮಾಗಿ ಹಿಂಗ್ ನೋಡ್ತಾ ಇದ್ದಾರೆ.
ಸೆಕ್ಷನ್ ನೋಡಿ.
ಮಾತಾಡಿದ್ದಕ್ಕೇನೆ ಆ ಸ್ಥಿತಿ ಬಂದಿರೋದು ಮತ್ತೆ.
ಇಲ್ಲ, ಮಧ್ಯಾಹ್ನ 3 ಗಂಟೆಗಿದೆ ಅಂತ ಅವ್ರು ಹೇಳಿದ್ದಾರೆ. ಅವ್ರು ತಪ್ಪಲ್ಲ, ಅವ್ರು 3 ಗಂಟೆಗಿದೆ ಅಂದ್ರೆ ನಾವು ಬಂದು ಕೂತ್ ಕಾಯ್ತಾ ಇದೀವಿ.
ಹ್ಞೂ ನಮ್ಮ ಅದಕ್ಕೊಂತ ಮೂಮೆಂಟ್ ಆಯ್ತು, ಮೂಮೆಂಟ್ ರಿಜಿಸ್ಟರ್ ಅಂತ ಇರ್ತದೆ ಬುಕ್ಕು, ಇಲ್ಲ ನೋಟಿಸ್ ಬೋರ್ಡ್ನಾಗ ಹಾಕ್ತೀವಿ.
3 ಗಂಟೆಗೆ ಇದೆಯಲ್ಲ.
ನೋಡಿ, ನಾಮಫಲಕದಲ್ಲಿ ಹಾಕ್ತೀವಿ,
ಅಲ್ಲ, ಜಾಸ್ತಿ ಮಾತಾಡ್ಬೇಡ್ರಿ, ಮಾತಾಡಿದ್ದಕ್ಕೆ ಆ ಸ್ಥಿತಿ ಬಂದಿರೋದು.
ಸರಿನಾ? ನಾವು ಹೋರಾಟ ಹೋರಾಟ ಮಾಡಿ ಮಾಡಿ ನಾವೇನ್ ಬಹಳ ವರ್ಷ ಇರಲ್ಲ ಭೂಮಿ ಮೇಲೆ, ನಾವು ಹೋಗ್ತೀವಿ ಹೋರಾಟ ಮಾಡಿ ಒಂದ್ ದಿವಸ.
ಯಾರು ಇರಲ್ಲ.
ಏನೋ ಜನಕ್ಕೊಂದು ಒಳ್ಳೇದ್ ಮಾಡ್ಬೇಕನ್ನೋದು ಇಂಟೆನ್ಷನ್ ಅಲ್ಲಿ ನಾವು ಈ KRS ಪಕ್ಷದಲ್ಲಿ ಇದೀವಿ ಅಷ್ಟೇ, ಗೊತ್ತಾಯ್ತಾ?
ಅಲ್ಲ, ನೀವು ಒಂದ್ ದಿವಸ ಹೇಳೋಗ್ತೀರಾ, ದಿನ ಅನ್ಭವಿಸಿದ್ದವ್ರು ತಾನೆ.
ನೋಡ್ರಿ, ಇವ್ರು ತಕೊಂಡು ಅವ್ರದ್ದು ನೋಡ್ರಿ, ಇದಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳು
ನೋಡಿ, ಇವ್ರಿಗೆ ಎಷ್ಟು ಬೇಜಾರಾಗಿದ್ದಾರೆ, ಎಷ್ಟು ಕಾದಿರ್ಬೋದು, ಅವರಿಗೆ ಎಷ್ಟು ದುಃಖ ಆಗ್ತಾ ಇದೆ ಅಂತ ನೀವೇ ನೋಡಿ. ಪಾಪ ನೋಡ್ರಿ, ಅವ್ರಿಗೆ ಊಟ ತಿಂಡಿ ಇಲ್ಲಿಂದ ಕೆಳಗಡೆ ಇಳಿದು ಹೋಗಿ ಪಾಪ ಊಟ ಮಾಡ್ಕೊಂಬರ್ಬೇಕು.
ಇಲ್ಲ, ಅವ್ರಿಗೆ ವಯಸ್ಸಾದ.
ಅವ್ರು ಕೋಲ್ ಇರ್ಕೊಂಡು ಅವ್ರು ನೋಡಿ ಕಾಲೆಲ್ಲ ಇದಾಗಿದೆ ಪಾಪ. ಅವರೆಲ್ಲ ಹೆಂಗೆ ಇದು ಮಾಡಬೇಕು?
ರೆಸ್ಟ್ ಮಾಡಿ
ಹಾಂ ನೋಡಿ ಪಾಪ, ಇಂಥವ್ರಿಗೆಲ್ಲ ಏನು ಮಾಡ್ಬೇಕು ನೋಡಿ
ಬೆಳಗಿಂದ ವೆಯ್ಟ್ ಮಾಡ್ತಾ ಇದ್ದಾರೆ.
ಪಾಪ. ನೋಡಿ, ಕೆಳಗಡೆಯಿಂದ ಅವರು ಹತ್ಕೊಂಬರ್ಬೇಕು ಆ ಮೆಟ್ಲುಗಳ್ನ. ಮೆಟ್ಲುಗಳು ಹತ್ಕೊಂಬಂದು ಇಲ್ಲಿ ಪಾಪ ಕುತ್ಕೊಂಡಿದ್ದಾರೆ ಬೆಳಗ್ಗೆಯಿಂದ.
ನೋಡಿ ಕೂತಿದ್ದಾರೆ,
ಪಾಪ ಇವ್ರಿಗೆ ಊಟ ಆಗಿದೆಯೋ ಇಲ್ವೋ ಗೊತ್ತಿಲ್ಲ.
ಊಟ ಮಾಡ್ತಾರೆ ನೋಡಿ. ಇಲ್ಲಿ ಗಂಭೀರವಾಗಿ ಮಾನ್ಯ ಜಿಲ್ಲಾಧಿಕಾರಿಗಳು ಗಮನ ಹರಿಸ್ಬೇಕು.
ಇಂಥವ್ರಿಗೆಲ್ಲ ಕಾಯಸಂದಕ್ಕೆ ಅವ್ರೇನು ಮಾನ ಮರ್ಯಾದೆ ಇದ್ದಿರ್ತಾನೆ ಅವ್ರಿಗೆ ಏನಾರ.
10ರಿಂದ 5 ಗಂಟೆವರೆಗೂ ಡ್ಯೂಟಿ ಮಾಡ್ಲಿಕ್ಕೆ ತಾವು ಬಿಡಬೇಕು. ಅವರ ಒಂದು ತಾಲೂಕ್ ಎಲ್ಲಿ ಡ್ಯೂಟಿ ಇರುತ್ತೋ ಮೂಮೆಂಟ್ ರಿಜಿಸ್ಟರ್ ಬರೀಬೇಕು, ತೋರಿಸ್ಬೇಕು. ದಯಮಾಡಿ ತಾವು ಸುಮ್ಮನೆ IAS ಅಧಿಕಾರಿಯಾಗಿ ಕಣ್ಮುಚ್ಕೊಂಡು ಕೂತಿದ್ರೆ ಜಿಲ್ಲಾಡಳಿತನೇ ಇವತ್ತು ಗಬ್ಬೆದ್ ನಾರ್ತಾ ಇದೆ. ನಾವು KRS ಪಕ್ಷ ಬಡ್ಕೊಂಡ್ ಬಡ್ಕೊಂಡ್ ನಮಗೂ ಸಾಕಾಗೋಗಿದೆ, ಗೊತ್ತಾಯ್ತಾ? ಚೇರಲ್ಲಿ ಒಬ್ರು ಇಲ್ಲ. ಅದ್ ಮಾಡ್ಕೊಂಡ್ ಬನ್ನಿ ಒಳಗಡೆ, ಹಿಂಗೆ ಹಿಂಗ್ ಬನ್ನಿ, ಹಿಂಗ್ ಹೋಗ್ಬರ್ರಿ. ಯಾರ್ಯಾರು ಇದಾರೆ ಮಾಡಿ ಓರೇ ಕೃಷ್ಣಪುರ
3 ಗಂಟೆ ಆದರೂ.
ಇದನ್ ಮಾಡಿ
ನೋಡಿ, ಟೈಮ್ ಈಗ 3 ಗಂಟೆಗೆ 4 ನಿಮಿಷ ಕಡಿಮೆ ಇದೆ.
ಬನ್ನಿ, ಹಿಂಗೆ ಬನ್ನಿ. ಇಲ್ಲ ಖಾಲಿ ಇರೋ ಮಾಡಿ. ಡ್ಯೂಟಿಗೆ ಯಾರ್ಯಾರು ಇದ್ದಾರೆ? ಇಲ್ಲ CL ಹಾಕಿದಾರಾ? ಇದೇನು ಮದುವೆ ಚಿತ್ರ AC office ನಮಗೆ ಒಂದು ಗೊತ್ತಿಲ್ಲ. ಹಾ, ಹಿಂಗೆ ಬನ್ನಿ. ಮತ್ತೆ ಏನ್ ಡ್ಯೂಟಿ ಮೇಡಮ್ ಅವರೇ? LCR ID card ಹಾಕಿದ್ದೀರಾ?
ID card ಯಾಕೆ ಹಾಕಿಲ್ಲ ಅಂದ್ರೆ ಊಟಕ್ಕೆ ಹೋಗುವಾಗ ನಾನು ಆಫೀಸ್ನವ್ರು ಅಂತ ತೋರಿಸ್ಕೋಬಾರ್ದು, ಹಾಗಾಗಿ ತೆಗ್ದಿದ್ದೀನಿ ಅದನ್ನ.
ಎಸ್, ಹೌದು. ಹಾ ಹಾ, ಅಲ್ಲ ಡ್ಯೂಟಿ ಇದ್ರಲ್ಲ ಡ್ಯೂಟಿ ಹೌದಾ?
ಆಕ್ಚುಲಿ ಈಗ ಜಸ್ಟ್ ನಾನು ಬಂದಿದ್ದು, ಲೇಟಾಗಿ ಹೋದೆ, ಲೇಟಾಗಿ.
ಇವ್ರು ಯಾರು? ಇದೊಂದು ಮಾಡಿ, ಇದು ಖಾಲಿ ಇದೆ, ಖಾಲಿ ಇದೆ, ಖಾಲಿ ಇರೋವೆಲ್ಲ ಮಾಡಿ.
ಅವರು ಡೇಟಾ ಆಪರೇಟರ್.
ಬನ್ನಿ. ಇಲ್ಲಿ ಕ್ಲಾಸ್ ಈ ಕಡೆ ಇದೆಯಾ? ಸ್ಟಾಪ್ ಇದೆಯಾ? ಹಾ ಹಾ, ಬನ್ನಿ, ಹಿಂಗೆ ಬನ್ನಿ. ಬಂದೆ ಬಂದೆ.
ನಂದು ಸೆಕ್ಷನ್ ಚೇಂಜ್ ಆಗಿದೆ ಇವಾಗ.
ಓಕೆ ಓಕೆ, thank you.
ಆಕ್ಚುಲಿ ಇಲ್ಲಿ ಕೂರ್ಬೇಕು, ಅವ್ರಿನ್ನೂ ರಿಲೀವ್ ಆಗಿಲ್ಲ, ಹಾಗಾಗಿ ಅವ್ರು ವರ್ಕ್ ಮಾಡ್ಕೊಡ್ತಾ ಇದ್ರು.
ಹಾಂ ಹಾಂ
ಸೊ ಅಲ್ಲೇ ಕೂತ್ಕೊಂಡಿದ್ದೀನಿ. ನೀವು ಹಾಕೊಂಡಿಲ್ಲ ಅಂತ ಹೇಳ್ಬೇಡಿ.
ಯಾರ ಸರಿ ಹಾಕಿ. ಹಾಂ, ಓಕೆ ಓಕೆ.
ಇಲ್ಲ, ಇಲ್ಲೇ ಹಾಕೊಳ್ಳೋದು ಆಕ್ಚುಲಿ.
ಎಲ್ಲ ಖಾಲಿ ಇದೆ. ಇದೇನು ಮದುವೆ ಇದು? AC office ಇದೇನು ಮದುವೆ ಚಿತ್ರನೋ? ಜನಸಾಮಾನ್ಯರಿಗೆ ಪಬ್ಲಿಕ್ಸ್ ಅರ್ಥ ಮಾಡ್ಕೊಬೇಕು. ಎಲ್ಲ ಚೇರ್ ಖಾಲಿ. ಯಾರು?
ಅಲ್ಲಿಂದ
ಇಲ್ಲ ಇಲ್ಲ ಸರ್, ಒಂದು ಲೈವ್ ಮಾಡ್ತಿದ್ರು ಹಾಗಾಗಿ.
ಅಲ್ಲಿ ಕೆಲವರು ಚತ್ತಿ ಯಾಕೆ ಮಾಡ್ತಾರೆ? ಇನ್ನೂ 5 ನಿಮಿಷ ಬಿಡ್ರಿ, 3 ಗಂಟೆ ಆಗಿಲ್ಲ.
ಇಲ್ಲ, ಆಯ್ತು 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 ಸರ್.
ಮಾಡ್ಬಿಡ್ರಿ ಹಾಗಾದ್ರೆ.
ಇಲ್ಲ ಇಲ್ಲ, ಆಯ್ತು.
ನೋಡಿ, ಅಲ್ಲೇ 3 ಗಂಟೆ ಅಲ್ಲ ಆಫೀಸ್ ಟೈಮೇ.
ಟೈಮಿಂಗ್ಸ್ ಇದೆಯಲ್ಲ ಅಲ್ಲಿ, ಮಾಡಿ ಸರ್.
ಹಾಂ, ಇದನ್ನು ತೋರಿಸ್ಬಿಡೋಣ. ಇದೇ ಆಫೀಸು, ಇದೇ ಇದು. ಸರಿನಾ ಸರ್? ಕನ್ಫರ್ಮ್ ಆಯ್ತಾ?
ಹೌದು ಸರ್, 5 ನಿಮಿಷ, 5 ನಿಮಿಷ ಮುಗಿಸ್ಬಿಟ್ಟು
3 ಗಂಟೆಗೂ ಇಲ್ಲ ಯಾರೂ ಇಲ್ಲ.
ಮುಗಿಸಿ ಮುಗಿಸಿ ಮುಗಿಸಿ, ನಮ್ಮನ್ನ ಬೇಕಾದ್ರೆ ಸೇರಿ ಬರ್ತೀವಿ.
ಸಾಕು, ಖಂಡಿತ. ಹಾಗಾಗಿ ಬಂಧುಗಳೇ, ಈ ಲೈವನ್ನ ಈಗ ಸ್ಟಾಪ್ ಮಾಡ್ತಾ ಇದ್ದೀವಿ. ನಮಸ್ಕಾರ.